ಇಲ್ಲಿ ಪ್ರತಾಪ್ ಮತ್ತು ಸಂಗೀತದ ಸ್ವಲ್ಪ ಫೈಟ್ ನಡೆದಿದೆ. ಅದು ತುಂಬ ಸೀರಿಯಸ್ ಫೈಟ್ ಅಂತಲೇ ಹೇಳ್ಬೋದು. ಕಾಮಿಡಿ ಕಾಮಿಡಿ ಮಾಡಿಕೊಂಡೇ ಸ್ವಲ್ಪ ಜಗಳ ಹಂತಕ್ಕೆ ಹೋಯ್ತು ಅದು. ಫಸ್ಟು ಈ ವಾರದ ದಿನಸಿ ಪಡೆಯೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ದಿನಸಿ ಅಂದರೆ ದಿನಸಿ ಪಡೆಯೋ ಟಾಸ್ಕ್ ಯಾವ ರೀತಿ ಇರುತ್ತೆ ನಿಮ್ಗೆ ಗೊತ್ತಿರುತ್ತಲ್ಲ. ಹೋದ ಸರ್ತಿ ದಿನಸಿ ಎಲ್ಲ ತುಂಬ ಕಮ್ಮಿ ಬಂದಿತ್ತು. ಈ ಸರ್ತಿ ದಿನಸಿ ಬರಲಿ ಅಂತ ಹೋದ ಸರ್ತಿ ಯಾರ್ಯಾರು ಬೈದಿದ್ರಲ್ಲ, ವಿನಯ್, ಕಾರ್ತಿಕ್ ಅವರು, ಆಮೇಲೆ ವರ್ತೂರ್ ಸಂತೋಷ್ ಅವರು, ತನೀಶ್ ಅವರು ಹೋಗಿದ್ದಾರೆ ಆ ಒಂದು ಟಾಸ್ಕ್ನ ಆಡಲು. ಇವರು TV screen ಮುಂದೆ ಇಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾರೆ ದಿನಸಿಗಳು ಏನೇನು ಇದು ಮಾಡ್ತಾ ಇದ್ದಾರೆ ಅಂತ. ಏನೋ ಹೆವಿ ಒಂಥರ ಟಫ್ ಆಗಿರ್ಬೋದು ಏನೋ ಗೇಮು. ಸಂಗೀತ ಅವ್ರಿಗೆ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅವರು. ಸಂಗೀತ ಅವರಿಂದ ಸ್ವಲ್ಪ ಮಿಸ್ಟೇಕ್ ಆಗಿತ್ತಲ್ಲ ಸಂಗೀತ ಮತ್ತು ಇವರಿಂದ ಇನ್ನೊಬ್ರು ಯಾರಪ್ಪ, ಇವರು ಕಾರ್ತಿಕ್ ಅವರಿಂದ. ಈ ಸರ್ತಿ ಸ್ವಲ್ಪ ಹೋಗಿ ನಾವು ಆಡ್ತೀವಿ, ದಿನಸಿ ಈ ಥರ ತೊಗೊಂಬರ್ತೀವಿ ಅಂತ ಏನೋ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಈ ಟಿವಿಯಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಇದಾದ ಮೇಲೆ ಇಲ್ಲಿ ಪ್ರತಾಪ್ ಮತ್ತು ಸಂಗೀತ ಅವ್ರದ್ದು ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ. ಸಂಗೀತ ಅವರಿಗೆ ಸಡನ್ ನೆನಪು ಬರುತ್ತೆ, ನಂದೇನು ನನ್ನ ಬೆಡ್ರೂಮಲ್ಲಿ ಫುಲ್ ಎಲ್ಲ ಬಟ್ಟೆ ಎಲ್ಲ ಎಲ್ಲಿದಲ್ಲಿ ಬಿದ್ದಿದ್ದಾವೆ ನನ್ನ ಬ್ಯಾಗಿಂದ, ನೀನೇ ಅಲ್ವಾ ಪ್ರತಾಪ್ ನಿನ್ನೆ ಫೇಸ್ ವಾಶ್ ತೊಗೋತೀನಂತ ಹೇಳಿದ್ದು? ದೀದಿ ನಾನು ಫೇಸ್ ವಾಶ್ ತೊಗೊಂಡೆ, ನಾನು ಇವಾಗಲೇ ತೊಗೊಂಡೆ, ಅದು ಚೆನ್ನಾಗಿ ನಾನು ಇದನ್ನೇ ಮಾಡಿದ್ದೀನಿ, ಆ ಥರ ಏನಿಲ್ಲ, ನಾನೇನೂ ಮಾಡಿಲ್ಲ ದೀದಿ ಅಂತ ಇದ್ದರೆ, ಸುಳ್ಳು ಹೇಳಬೇಡ ಪ್ರತಾಪ್ ಅಂತ ಸಂಗೀತ ಅವರು ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ. ನೀನು ಫೇಸ್ ವಾಶ್ ತೊಗೊಂಡು ನೀನು ಬಿಟ್ಟರೆ ನನ್ನ ಲಗೇಜ್ ಯಾರು ಮುಟ್ತಾರೆ ಹೇಳು, ಯಾರು ಮುಟ್ಟೋಕ್ಕೂ ಸಾಧ್ಯ ಅದು? ತೊಗೊಂಡ್ಬಿಟ್ಟು ಇವಾಗ ನೋಡಿದ್ರೆ ಕರೆಕ್ಟಾಗಿ ಎಲ್ಲಿದಲ್ಲೇ ಬಿಸಾಕಿದ್ದಾವೆ, ಕಾಲಲ್ಲೂ ತುಳಿದಿರೋ ಶೂ ಗುರುತು ಕೂಡ ಬಿದ್ದಿದ್ದೇವೆ ಅಂತ ಪ್ರತಾಪ್ ಅವರು ಹೇಳ್ತಾ, ಇದು ಸಂಗೀತ ಅವ್ರು ಹೇಳ್ತಾ ಇದ್ದಾರೆ. ಶೂ ನನ್ನ ಹತ್ರ ಶೂನೇ ಇಲ್ಲ ದೀದಿ, ಅದು ಹೆಂಗೆ ಶೂ ಗುರುತು ಬೀಳ್ತವೆ ಅಂತಂದಾಗ ಇದೆಲ್ಲ ಕೆಲಸ ವಿನಯ್ ಮತ್ತು ಕಾರ್ತಿಕ್ದು ಅಂದ್ಕೊಂಡಿದ್ದೀನಿ. ಅವ್ರು ಎದುರೇ ಫೇಸ್ ವಾಶ್ ತೊಗೋತೀನಿ ಲಗೇಜಿಂದ ಅಂತ ಹೇಳೋಗಿದ್ರು, ಅವರು ಕೇಳಿಸ್ಕೊಂಡಿದ್ರು ಅಂತ ಆ್ಯಕ್ಚುಲಿ ಕಾಣುತ್ತೆ. ಅಲ್ಲೇ ಇದ್ದರು, ಅಲ್ಲಿ ಇದ್ದಿರೋರು 4 ಜನ, ಅದರಲ್ಲಿ ನೀನು ಫೇಸ್ ವಾಶ್ ತೊಗೊಂಡಿದ್ದು, ಆ ಥರ ಮಾಡಿದವ್ರು ಯಾರಂತ ಇಲ್ಲಿ ಅದೇ ಇಲ್ಲಿಗೆ ಕ್ಲ್ಯಾಶ್ ನಡೀತಾನೆ ಇರುತ್ತೆ. ಏನಾಗುತ್ತೆ ಮುಂದೆ ಅಂತ ನೋಡಬೇಕು.